ಒಂದಿಷ್ಟು ಜನ ಕುರಿ ಕಾಯುವ ಹುಡುಗರು ಕುರಿ ಹಿಂಡ ತಗೊಂಡು ಬರ್ತಿದ್ರು. ಕುರಿ ಹಿಂಡ ತಗೊಂಡು ಕುರಿ ಮೇಯಿಸ್ಲಿಕ್ಕೆ ಬರ್ತಿದ್ರು. ಆ ಕುರಿ ಹಿಂಡಿನೊಳಗೊಂದು ಸಣ್ಣ ಕುರಿಮರಿ ಇತ್ತು, ಒಂದು ಆರೇಳು ತಿಂಗಳ ಕುರಿಮರಿ. ಆ ಕುರಿಮರಿ ಇವ ಯಾವಾಗ ಮೃದಂಗ ಬಾರಿಸ್ಲಿಕ್ಕೆ ಶುರು ಮಾಡ್ತಿದ್ನಲ್ಲ ಹುಡುಗ, ಆ ಕುರಿಮರಿ ಓಡೋಡಿ ಬಂದು ಅವನ ಮುಂದೆ ಗೋಣ್ ಹಾಕ್ತಿತ್ತದ ಮೃದಂಗ ಬಾರಿಸುವ ಹುಡುಗನ ಮುಂದೆ. ಆ ಹುಡುಗಗೆ ಆಶ್ಚರ್ಯ ಆಯ್ತು. ಕೆಲವು ದಿವಸ ಆದಮೇಲೆ ಆ ಕುರಿಮರಿ ಕೇಳ್ದ ಅವನು, ಅಲ್ಲ ನಾ ಯಾವಾಗ ಯಾವಾಗ ಮೃದಂಗ ಬಾರಿಸ್ತೀನಿ, ನನ್ನ ಮುಂದೆ ಬಂದು ತಲೆ ಹಾಕ್ತೀಯಲ್ಲ, ಗೋಣ್ ಅಳ್ಳಾಡಿಸ್ತೀಯಲ್ಲ ಯಾಕ? ಅವಾಗ ಕುರಿ ಮರಿ ಹೇಳ್ತಂತೆ, ನೀ ಯಾವಾಗ ಯಾವಾಗ ಮೃದಂಗ ಬಾರಿಸ್ತೀಯಲ್ಲ, ಆ ಮೃದಂಗದೊಳಗಿನ ಧ್ವನಿ ಏನು ಧಿಮಿ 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 ಕಿಟ್ಟತಕ ಅನ್ನುವ ಶಬ್ದ ನನ್ನ ಕಿವಿಯೊಳಗೆ ಬೀಳ್ತೈತಿ, ಅವಾಗ ನನ್ನ ಹೃದಯದಲ್ಲಿ ಪ್ರೇಮದ ತರಂಗಗಳೇ ಏಳ್ತಾವ. ಆ ಮೃದಂಗ ಬಾರಿಸ.